ನಮಃ ಶಿವಾಯ, ನಮಃ ಶಿವಾಯ. ಶಿವ ಅನುಗ್ರಹಿಸಬೇಕು, ಹಾಗೆ ದೇವಿ ಅನುಗ್ರಹಿಸಬೇಕು, ಶಿವ ಒಲಿಬೇಕು ಅಂದರೆ ಹೇಗೆ ತಪಸ್ಸಾಚರಣೆ ಮಾಡಬೇಕು ಗೊತ್ತಾ? ನಿಮಗೆ ತೋರಿಸ್ತೇನೆ. ಹೀಗೆ ತಪಸ್ಸಾಚರಣೆ ಮಾಡಿದರೆ ಶಿವನಿಗೆ ದೇವಿಗೆ ಎಲ್ಲ ಇಷ್ಟ, ಗೊತ್ತಾಯ್ತಾ? ಹೀಗೆ ಒಂದೇ ಕಾಲಲ್ಲಿ ನಿಂತು ನೀವು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಲಿ, ಹಾಗೆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಲಿ, ಒಂದೇ ಕಾಲಲ್ಲಿ ನಿಂತು ತಪಸ್ಸಾಚರಣೆ ಮಾಡಬೇಕು, ಬೇಗ ಸಿದ್ಧಿ ಕೊಡ್ತಾರೆ ದೇವರು. ನನಗೆಲ್ಲ ಹಾಗೆ ಒಂದೇ ಕಾಲಲ್ಲಿ ಒಂದು ಅರ್ಧ ಗಂಟೆ ನಾನು ನಿಂತುಬಿಟ್ರೆ ನನಗೆ ತುಂಬ ಪಾಸಿಟಿವ್ ಎನರ್ಜಿ, ಹಾಗೆ ನಾನು ಕೇಳ್ಕೊಂಡಿರುವಂತಹ ವರ ಎಲ್ಲ ಅನುಗ್ರಹಿಸ್ತಾರೆ, ಹೆಚ್ಚಿನ ರೀತಿಯ ವಿದ್ಯೆಗಳನ್ನು ಕಲಿಸ್ತಾರೆ. ಹಾಗೆ ಜಮದಗ್ನಿ ಋಷಿಗಳು ತುಂಬಾ ವಿದ್ಯೆಗಳನ್ನು ಕಲಿಸಿದ್ದಾರೆ. ಒಂದೇ ಕಾಲಲ್ಲಿ ನಿಂತು ಹಿಂದ್ಗಡೆ ಹೋಗುವಂಥದ್ದೆಲ್ಲ. ಶಿವನಿಗೆ ಒಂದೇ ಕಾಲಲ್ಲಿ ನಿಂತು ಹೀಗೆ ನಮಸ್ಕಾರ ಮಾಡಿದ್ರೆ ತುಂಬ ಇಷ್ಟ. ಹಾಗೆ ಬೇಗ ಅವರು ನಮಗೆ ಕೇಳಿದ್ದೆಲ್ಲ ಕೊಡ್ತಾರೆ. ಶಿವ ಮತ್ತು ದೇವಿ, ಹಾಗೆ ಈ ಜಗತ್ತಿನ ಎಲ್ಲ ದೇವರು ಕೂಡ ಹಾಗೆ ಒಂದೇ ಕಾಲಲ್ಲಿ ನಿಲ್ಲಬೇಕು. ಒಂದೇ ಕಾಲಲ್ಲಿ ನಿಂತು ನಮಸ್ಕಾರ ಮಾಡಿಕೊಂಡು ಅವರ ಮಂತ್ರನ ಹೇಳಬೇಕು. ಈಗ ಉದಾಹರಣೆಗೆ ನಾನು ಪಂಡರಾಪುರದಲ್ಲಿದ್ದೇನೆ. ನಾನು ಶ್ರೀ ರುಕ್ಮಿಣಿ ವಿಠಲಾಯ ನಮಃ ಅಂತ ಹೇಳ್ತೇನೆ. ಶ್ರೀ ರುಕ್ಮಿಣಿ ವಿಠಲಾಯ ನಮಃ, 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 ಶ್ರೀ ರುಕ್ಮಿಣಿ ವಿಠಲಾಯ ನಮಃ. ಶ್ರೀ ರುಕ್ಮಿಣಿ ವಿಠಲಾಯ ನಮಃ, ಶ್ರೀ ರುಕ್ಮಿಣಿ ವಿಠಲಾಯ ನಮಃ, ಶ್ರೀ ರುಕ್ಮಿಣಿ.
ವಿಠಲಾಯ ನಮಃ. ಶ್ರೀ ರುಕ್ಮಿಣಿ ವಿಠಲಾಯ ನಮಃ. ಶ್ರೀ ರುಕ್ಮಿಣಿ ವಿಠಲಾಯ ನಮಃ. ಹೋಗಲಿ, ನೀವು ಈ ಥರ ವ್ಯಾಯಾಮ ಆದರೂ ಮಾಡ್ತೀರಾ ಬೆಳಿಗ್ಗೆ? ಹೋಗಲಿ, ಬೆಳಗ್ಗೆ ಏಳೋದೇ ಕಡಿಮೆ ಅಲ್ವಾ ಕೆಲವರು. ಇವತ್ತಿನ ದಿನ ಅಂತೂ ಚಳಿ ಆಗಿರೋದ್ರಿಂದ ನನಗೆ ಒಂದೇ ಕಾಲಲ್ಲಿ ನಿಂತು ಅಭ್ಯಾಸ ಅಂತ ಅಲ್ಲ, ನಾವು ದೇವ್ರ ಮುಂದೆ ಹೀಗೆ ಒಂದೇ ಕಾಲಲ್ಲಿ ನಿಂತರೆ ನಮಗೆ ಹೆಚ್ಚಿನ ರೀತಿಯ ಶಕ್ತಿನ ಕೊಡ್ತಾರೆ, ಭುಜಬಲ ಪರಾಕ್ರಮವನ್ನು ಹೆಚ್ಚಿಸ್ತಾರೆ. ಭುಜಬಲದ ಪರಾಕ್ರಮ ಅಂದರೆ ಗೊತ್ತಾಯ್ತಾ? ಶತ್ರುಗಳು ವೈರಿಗಳು ನಮಗೆ ಹೊಡೆದ್ರೂ ಅದು ನಮಗೆ ತಾಗಲ್ಲ, ಸರಿನಾ? ಅವರು ಹೊಡೆದ್ರು ನೋವಾಗೋದು ಅವರಿಗೆ, ನಮಗಲ್ಲ, ಅರ್ಥ ಆಯ್ತಾ? ನಾವು ಹೊಡೆದ್ರೆ ಅವ್ರು ಇರಲ್ಲ, ಸಿದ್ಧಿಗಳು ಹೀಗೆಲ್ಲ ಇದೆ. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಾನು ಜಮದಗ್ನಿ ಋಷಿಗಳ ಹತ್ರ ವಿದ್ಯೆಗಳನ್ನು ಕಲ್ತಿದ್ದು ಒಂದು ಚಿಕ್ಕ ವಿಚಾರ ಹೇಳ್ತೇನೆ ನಿಮಗೆ, ಅರ್ಥ ಆಯ್ತಾ? ನಾವು ಎಷ್ಟೇ ವೀಕ್ ಆಗಿದ್ರೂ ನಮ್ಮ ಕೈ ಭಾರ ಅಂದರೆ ಅವತಾರ ತಾಳಿದಾಗ ನಮ್ಮ ಕೈ ಭಾರ ಅಂದರೆ ಒಂದು ದೈವಶಕ್ತಿ ನಮ್ಮನ್ನು ಒಂದು ವಶ ಮಾಡ್ಕೊಂಡಾಗ ನಮ್ಮ ಒಂದು ಕೈ ಭಾರ ಕಬ್ಬಿಣ ಆಗಿರ್ತದೆ, ನಮ್ಮ ಕೈ ಕಬ್ಬಿಣ, ಅರ್ಥ ಆಯ್ತಾ? ಸಿದ್ಧಿಗಳ ಪವರ್ ಅಂದರೆ ಹಾಗೆ ಕೈ ಕಬ್ಬಿಣ ಆಗ್ತದೆ, ಅಷ್ಟು ವೇಟ್ ಇರ್ತದೆ ನಮ್ಮ ಕೈ. ಈಗ ನೀವು ನೋಡಲಿಕ್ಕೆ ನನ್ನ ಕೈ ಇಷ್ಟು ಪೂರ ಇದಲ್ಲ. ನಮಗೆ ವೈರಿಗಳು ಎದುರಾದಾಗ ಅಥವಾ ದುಷ್ಟರು ರಕ್ಕಸರು ನಮ್ಮ ಎದುರು ಬಂದಾಗ ಆಗ ನಮ್ಮ ಶಕ್ತಿ ಅಪಾರವಾಗ್ತದೆ, ಅರ್ಥ ಆಯ್ತಾ? ಅದಕ್ಕೆ ನಾನು ಸಂಚಾರ ಮಾಡ್ತಾ ಇದ್ದಿದ್ದು, ಸಿದ್ಧಿ ಮಾಡ್ತಾ ಇದ್ದಿದ್ದು. ಯಾಕಂದರೆ ನಿಮಗೆ ಗೊತ್ತಲ್ಲ ಇವತ್ತಿನ ದಿನ ಹೇಗೆ ಅಂತ. ಒಳ್ಳೆತನದಲ್ಲಿದ್ದರೆ ಬೆಲೆನೇ ಯಾರು ಕೊಡಲ್ಲ, ನಿಯತ್ತಾಗಿದ್ದರೆ ನಿಯತ್ತಾಗಿ ದುಡಿದ್ರೂ ಅಷ್ಟೇ ಯಾರೂ ಬೆಲೆ ಕೊಡಲ್ಲ. ಯಾರು ನಿಯತ್ತಾಗಿರ್ತಾರೆ, ಯಾರು ಪ್ರಾಮಾಣಿಕವಾಗಿರ್ತಾರೆ ಅಂಥವ್ರಿಗೆ ಕಣ್ಣೀರು ಹಾಕ್ಸೋದೇ ಜಾಸ್ತಿ ಇವತ್ತಿನ ದಿನ. ಹಾಗೆ ನಿಯತ್ತಾಗಿರೋರ ಹತ್ರ ದುಡ್ಡು ಕೂಡ ಇರಲ್ಲ, ಯಾರು ಕೂಡ ಬೆಲೆನೂ ಕೊಡಲ್ಲ ಅಲ್ವಾ? ನಿಮಗೆ ಹೇಳ್ತೀನಿ, ನನಗೆ 27 ವರ್ಷ ಇರುವಾಗ ನಾನು ನಿಮ್ಮ ಥರನೇ ತುಂಬ ಸಿಂಪಲ್ ಆಗಿದ್ದೆ. ಈಗ ನಾನು ಸಿಂಪಲ್ಲೇ, ಆದರೆ ದೇವರ ಭಕ್ತಿ, ದೇವರ ದರ್ಶನ, ಸಂಚಾರ ಜಾಸ್ತಿ ಮಾಡ್ಕೊತೇನೆ. ನಾನು ಅಪ್ಪ ಅಮ್ಮನೆಲ್ಲ ನೋಡ್ಕೋತೇನೆ. ನಾನು ಈಗ ಒಂದು 2 ವರ್ಷದೊಳಗೆ ಒಂದು ಮದುವೆ ಆಗಬೇಕು ಅಲ್ಲ ವಿಚಾರ ಹೇಳ್ತೀನಿ. ನಮ್ಮದು ಋಷಿಗಳ ವಂಶ, ನಾನು ನಿಮಗೆ ಹೇಳಿದ್ದೀನಿ ಋಷಿಗಳ ವಂಶ. ನಾನು ಸಂಚಾರ ಮಾಡ್ತಾ ಇರೋದು ಹೆಚ್ಚಿನ ರೀತಿಯ ವಿದ್ಯೆಗಳನ್ನು ಕಲಿಯೋಕ್ಕೋಸ್ಕರ, ಹಾಗೆ ಭಕ್ತರಿಗೆ ಒಂದು ನನ್ನ ಶಕ್ತಿಯಿಂದ ಆಶೀರ್ವಾದ ಮಾಡೋಕ್ಕೋಸ್ಕರ, ಹಾಗೆ ನನ್ನ ಭಕ್ತರಿಗೆ ಒಳ್ಳೇದು ಮಾಡೋಕ್ಕೋಸ್ಕರ ಅಂತ ನಾನು ಎಲ್ಲ ವೀಡಿಯೋಸ್ಗಳೆಲ್ಲ ಹೇಳ್ಕೊತಾನೆ ಬಂದಿದ್ದೇನೆ. ಹಾಗೆ ನೀವು ಹೆಚ್ಚು ರೀತಿಯ ವಿದ್ಯೆ ಕಲಿಬೇಕು ಅಂದರೆ ಹೆಣ್ಮಕ್ಳು ಕೂಡ ಹೀಗೆ ಒಂದೇ ಕಾಲಲ್ಲಿ ನಿಂತು ಶಿವನಿಗೆ ನಮಸ್ಕಾರ ಅಂದರೆ ಸೂರ್ಯನಿಗೆ ನಮಸ್ಕಾರ ಮಾಡಿದ್ರೂ ಆಗುತ್ತೆ. ನೀವು ಬೆಳಗ್ಗೆ ಎದ್ದು ಸೂರ್ಯನಿಗೆ ಏನು ಹೇಳಿ, ಸೂರ್ಯನಿಗೆ ನಮಸ್ಕಾರ ಮಾಡಿದ್ರೂ ಆಗ್ತದೆ.
ಶ್ರೀ ರುಕ್ಮಿಣಿ ವಿಠಲಾಯ ನಮಃ. ಶ್ರೀ ರುಕ್ಮಿಣಿ ವಿಠಲಾಯ ನಮಃ. ಹಾಗೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಧ ಗಂಟೆ ಹೀಗೆ ಒಂದು ಕಾಲು ನಿಂತು ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡಿ. ಅಲ್ಲಿ ಮಂತ್ರ ಹೇಳಿ. ಶಿವನ ದೇವಸ್ಥಾನಕ್ಕೆ ಹೋದರೆ ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳಿ. ನೀವು ಕೇಳ್ಕೊಂಡಂತ ಶಿವ ಕೊಡ್ತಾರೆ, ಅರ್ಥ ಆಯ್ತಾ? ಹಾಗೆ ದೇವಿ ದೇವಸ್ಥಾನಕ್ಕೆ ಹೋದರೂ ಹಾಗೆ ಒಂದೇ ಕಾಲು ನಿಂತು ನಮಸ್ಕಾರ ಮಾಡಿ. ನೀವು ಕೇಳ್ಕೊಂಡಿದ್ದನ್ನು ದೇವರು ಕೊಡ್ತಾರೆ, ದೇವಿ ಕೂಡ. ನಾನು ಹಾಗೆ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದ್ರೂ ಒಂದೇ ಕಾಲಲ್ಲಿ ನಿಂತು ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತೇನೆ. ನನಗೆ ತುಂಬ ವಿದ್ಯೆಗಳನ್ನು ಕಲಿಸ್ತಾರೆ, ಹೆಚ್ಚಿನ ರೀತಿಯ ವಿದ್ಯೆಗಳನ್ನು, ಅರ್ಥ ಆಯ್ತಾ? ಆತ್ಮವಿದ್ಯೆ ಅಂತ ಹೇಳ್ತಾರೆ ಅವರು. ಅದನ್ನು ಸವಿಯುವಾಗ, ಆ ವಿದ್ಯೆಯನ್ನು ನಾವು ಕಲಿಯುವಾಗ ತುಂಬ ಆನಂದ ಆಗುತ್ತೆ, ತುಂಬ ಖುಷಿ ಆಗ್ತದೆ, ಅರ್ಥ ಆಯ್ತಾ? ಎಲ್ಲರೂ ಹೇಳಿ ಶ್ರೀ ರುಕ್ಮಿಣಿ ವಿಠಲರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ರುಕ್ಮಿಣಿ ವಿಠಲರಿಗೆ ನಮಸ್ಕಾರ. ಹಾಗೆ ಹೆಚ್ಚಿನ ರೀತಿಯ ವಿದ್ಯೆಗಳನ್ನು ನಾನು ನಿಮಗೂ ಕೂಡ ಕಲಿಸ್ಕೊಡ್ತಾ ಹೋಗ್ತೇನೆ. ನಿಮಗೇನಾದರೂ ನನ್ನ ಭೇಟಿಯಾಗಿ ವಿದ್ಯೆಗಳನ್ನು ಕಲಿಬೇಕು ಅಂತ ಇದ್ದರೆ ಬಂದು ಕಲೀರಿ. ನಿಜ ಹೇಳಬೇಕಂದ್ರೆ ನಾನೊಂದು ಭಕ್ತಿಯ ಕಾರಣಕ್ಕೆ ತಗೊಳ್ತೇನೆ. ನಾನು ಕಾರಣಕ್ಕೆ ಅಷ್ಟೇ ಕೊಡಿ ಇಷ್ಟಕ್ಕೆ ಕೊಡಿ ಅಂತ ಹೇಳಲ್ಲ. ಭಕ್ತಿಯ ಕಾರಣಕ್ಕೆ ತಗೊಳ್ತೇನೆ. ಕೊಡೋ ಇಷ್ಟ ಇದ್ದರೆ ಕೊಡಿ, ಇಲ್ಲ ಅಂದರೆ ಇಲ್ಲ. ಅಂದರೆ ನನಗೆ ನೀವು ವಿದ್ಯೆ ಕಲಿಬೇಕು. ಯಾರು? ಹೆಣ್ಮಕ್ಳು ಕಲಿಬೇಕು, ಗಂಡು ಮಕ್ಕಳು ಕಲಿಬೇಕು, ಹೆಂಗಸರು ಕಲಿಬೇಕು, ಗಂಡಸರು ಕಲಿಬೇಕು. ನಮ್ಮ ಸನಾತನದವರು ಎಲ್ಲ ಒಂದು ರೀತಿಯ ಒಂದು ಋಷಿಗಳ ವಿದ್ಯೆಯನ್ನು ಕಲಿಬೇಕು. ಅದನ್ನು ನಾನು ಕಲಿಸ್ಬೇಕು. ಅದು ನನ್ನ ಗುರಿ ವೀಕ್ಷಕರೇ, ಅರ್ಥ ಆಯ್ತಾ? ಇದರಲ್ಲಿ ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಇವತ್ತಿನ ದಿನ. ಯಾಕಂದರೆ ನನಗೆ ದುಡ್ಡು ಬೇಕು ಅಂತ ಇಲ್ಲ. ನಾನು ಸಂಚಾರ ಮಾಡುವಾಗ ನಾನು ನಡ್ಕೊಂಡೇ ಹೋಗೋದು ಜಾಸ್ತಿ. ಮೊದಲಿನ ದಿನಗಳಲ್ಲಿ ಸಂಚಾರಿಗಳು ನಡ್ಕೊಂಡೇ ಹೋಗ್ತಾಯಿದ್ರು, ಇವತ್ತಿನ ದಿನ ಕೂಡ ಹಾಗೆ. ಹಾಗಂತ ನಿಮಗೆ ಕಲಿಯುವ ಮನಸ್ಸಿದ್ರೆ ಬಂದು ಕಲೀರಿ, ಭೇಟಿಯಾಗ್ರಿ, ನಮಗೆ ವಾಟ್ಸಪ್ ಮಾಡಿರಿ. ನಮ್ಮ ವಾಟ್ಸಪ್ ನಂಬರ್ ನಿಮ್ಮ ಹತ್ರ ಇದೆ, ಅರ್ಥ ಆಯ್ತಾ? ಮುಖ್ಯವಾಗಿ ಬೇಕು ಮನಸ್ಸು ಬೇಕು. ಮನಸ್ಸಿದ್ದರೆ ಮಾರ್ಗ ಇದೆ. ಇವತ್ತಿನ ದಿನ ನಾನು ನೋಡ್ತಾ ಇದ್ದೀನಿ, ತುಂಬ ಜನರಿಗೆ ಎಷ್ಟೆಷ್ಟೋ ಸಮಸ್ಯೆಗಳಿದ್ದಾವೆ. ಅದೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೇಕು. ಯಾರು? ನಾವೇ ಮಾಡ್ಕೋಬೇಕು, ಸನಾತನ ಧರ್ಮದವರೇ ಮಾಡ್ಕೋಬೇಕು ಅಲ್ವಾ? ದೇವ್ರ ಭಕ್ತಿ ಹೇಗೆ ಮಾಡಬೇಕು, ದೇವರ ಆಶೀರ್ವಾದ ಹೇಗೆ ಪಡಿಬೇಕು, ದೇವ್ರಿಗೆ ಹೇಗೆ ಭಕ್ತಿ ಮಾಡಿದರೆ ಆಶೀರ್ವಾದ ಕೊಡ್ತಾರೆ. ಹೌದು, ಸತ್ಯವಾಗಲೂ ಹೌದು. ಒಂದೇ ಕಾಲಲ್ಲಿ ನಿಂತರೆ ಆಶೀರ್ವಾದ ಚೆನ್ನಾಗಿ ಸಿಗ್ತದೆ, ಆಯಿತಾ? ಇನ್ನು ಹೆಚ್ಚಿನ ರೀತಿಯ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾನೆ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಮಃ ಶಿವಾಯ. ಶ್ರೀ ರುಕ್ಮಿಣಿ ವಿಠಲರಿಗೆ ನಮಸ್ಕಾರ. ಎಲ್ಲರೂ ಹೇಳಿ ಶ್ರೀ ರುಕ್ಮಿಣಿ ವಿಠಲರಿಗೆ ನಮಸ್ಕಾರ. ನಮಃ ಶಿವಾಯ, ನಮಃ ಶಿವಾಯ. <laughs>